ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಗಣೇಶ್ ಅಂತೇಳಿ.
ಸರ್ ನಿಮ್ಮ ಪರಿಚಯ? ಓಕೆ
ನಾನು ಬೆಂಗಳೂರಿಂದ ಇಲ್ಲಿ ಬಂದು ಆರ್ಗ್ಯಾನಿಕ್ ಸಾವಯವ ಕೃಷಿ ಮಾಡ್ತಾಯಿದ್ದೇವೆ ಬನ್ನೂರು ಕೃಷ್ಣಪ್ಪ ಅವರ ಮಾರ್ಗದರ್ಶನದಲ್ಲಿ.
ಓಕೆ
ಮೇಯ್ನ್ ಇನ್ವೆಸ್ಟರ್ಸ್ ಅಂತೇಳಿ ಸಮೀಶ್ ಶೆಟ್ಟಿ ಅಂತೇಳಿ ಅವರು. ನಾವು ಇದನ್ನೆಲ್ಲ ಇಲ್ಲಿ ನೋಡ್ತಾ ಇದ್ದೇವೆ. ಇದು ಆ್ಯಕ್ಚುಲಿ ನಾವು ಓನ್ಲಿ ಏನು ಬೇರೆ ಏನು ಆರ್ಗ್ಯಾನಿಕ್, ಪೂರ್ತಿ ಆರ್ಗ್ಯಾನಿಕ್ ಮಾತ್ರ ಮಾಡ್ತಾಯಿದ್ದೇವೆ, ಏನು ಕೆಮಿಕಲ್ ಏನು ಬಳಸ್ತಾ ಇಲ್ಲ.
ಓಕೆ.
ಮೇಯ್ನ್ ನಮ್ಮದು ಏನು ಯೂಸ್ ಅಂದರೆ ಇದು ಬೀಜಾಮೃತದಲ್ಲಿ ಇದು ಮಾಡಿ ಆನಂತರ ನಾವು ಜೀವಾಮೃತ ಮತ್ತು ಹೊದಿಕೆ, ಮುಚ್ಚಳಿಕೆ ಎಲ್ಲ ಮಾಡಿ ಅದರಿಂದ ಇದು ಮಾಡ್ತಾಯಿದ್ದೇವೆ. ಇದು ಸ್ವಲ್ಪ ಖುಷಿ ಕೊಡ್ತಾ ಇದೆ ನಮಗೆ. ಅದರಲ್ಲಿ ಟೋಟ್ಲ್ ಒಂದು 6 ಎಕರೆ ಇದೆ ನಮ್ಮದು ಇದರಲ್ಲಿ ಒಂದೂವರೆ ವರ್ಷದಿಂದ ಮಾಡ್ತಾಯಿದ್ದೇವೆ.
6 ಎಕರೆ ಇದೆ.
ಇದರಲ್ಲಿ ಬಾಳೆಹಣ್ಣು, ನುಗ್ಗೆ, ಪಪ್ಪಾಯ ಎಲ್ಲ ಹಣ್ಣಿನ ಗಿಡ ಇದೆ, ಮಾವು, ತೆಂಗು, ನುಗ್ಗೆ, ಇದಿದೆ, ಆರೆಂಜ್ ಇದೆ, ಅದೆಲ್ಲ ಬರಬೇಕಷ್ಟೇ.
ಹ್ಞೂ. ಓಕೆ
ಪಪ್ಪಾಯ ಮತ್ತು ಇದು ಬರ್ತಾಯಿದೆ, ನುಗ್ಗೆ, ಬನಾನ ಸ್ಟಾರ್ಟ್ ಆಗಿದೆ
ಓಕೆ
ಅಂತೇಳಿದರೆ ನಾವು ಮೊದಲು ಇದರಲ್ಲಿ ಮೆಡಿಸಿನಲ್ಲಿ ಹಾಕಿ ಒಂದು 20 ಎಕರೆ ಮಾಡಿದೆ ಕಂಪನಿ ಇದರಿಂದ.
okay
ಅದರಲ್ಲಿ ನಮಗೇನು ಇದಾಗಿಲ್ಲ, ಫುಲ್ ಇನ್ವೆಸ್ಟ್ಮೆಂಟ್ ಮಾತ್ರ ಇರ್ತದೆ, ಅದಕ್ಕೆ ಖರ್ಚು ತುಂಬ ಬರುತ್ತೆ.
ಓಕೆ
ಅಲ್ಲಿ ಅಕ್ಕಿರಾಂಪುರದಲ್ಲಿ ಒಂದು ಇದು ಮಾಡಿದ್ದೇವೆ, ಮಾಡಿ ಅದರಲ್ಲಿ ನಮಗೇನು ವರ್ಕೌಟ್ ಆಗಿಲ್ಲ, ಒಂದು ಸ್ವಲ್ಪ ಲಾಸ್ ಆಯಿತು ನಮ್ಗೆ ಸ್ವಲ್ಪ ಅದರಲ್ಲಿ. ಅದರ ನಂತರ ಅದು ಆ್ಯಕ್ಚುಲಿ ಲೀಸ್ ಲ್ಯಾಂಡಲ್ಲಿ ತೊಗೊಂಡಿದ್ದು ನಾವು.
ಓಕೆ
ಅದನ್ನು ಬಿಟ್ಟು ನಾವೀಗ ಓನ್ ಲ್ಯಾಂಡ್ ಪರ್ಚೇಸ್ ಮಾಡಿ ಕಂಪನಿ ಇದರಿಂದ ರಮೇಶ್ ಶೆಟ್ಟಿಯವರ ಇದರಿಂದ ನಾವು ಮಾಡ್ತಾಯಿದ್ದೀವಿ 6 ಎಕರೆಯಲ್ಲಿ.
ಓಕೆ.
ಇದಕ್ಕೆ ನಮಗೇನು ಖರ್ಚೇನು ಕಡಿಮೆ ಅಲ್ಲ, ತುಂಬ ಕಡಿಮೆ ಅಲ್ಲ. ಓನ್ಲಿ ಹಸು ಇದೆ ನಮ್ಮದು, ಗಂಜಲ, ಸಗಣಿ, ಬೆಲ್ಲ ಅದೆಲ್ಲ ಹಾಕಿ ಅದರಿಂದ ಜೀವಾಮೃತ ಮಾಡಿ ಮಾಡ್ತಾಯಿದ್ದೇವೆ.
ಹ್ಞೂ.
ಕುರಿ ಇದೆ, ಸ್ವಲ್ಪ ಕುರಿ ಟ್ರೈ ಮಾಡ್ತಾಯಿದ್ದೆ, ಕುರಿ ಹಾಕಿದ್ದೆ, ಸ್ವಲ್ಪ ಕುರಿ ಹಾಕಿದ್ದೆ, ಕೋಳಿ ಇದೆ, ನಾಟಿ ಕೋಳಿ ಇದೆ, ಮತ್ತು ಮೀನಿದೆ, ಫಿಶ್. ಇದು ಆ್ಯಕ್ಚುಲಿ ಇದು ಅಪಾರ್ಟ್ ಫ್ರಮ್ this ಬೇರೆ ಆ ಕಡೆ ಮಾಡ್ತಾಯಿದ್ದೆ, ಒಂದು ಪಾಂಡ್ ಮಾಡಿ ಒಂದು ಇದು ಒನ್ ಇಯರ್ ಆಗಿದೆ.
ಓಕೆ.
ಇದು ಒನ್ ಫಸ್ಟ್ ಕಪ್ಪ ಫಸ್ಟ್ ಬಾಳೆ.
1 ಇಯರ್ ಆಗಿದೆ. ಅಂದರೆ ಇದು ಫಸ್ಟ್ ಕ್ರಾಪ್ ಇದು? ಓಕೆ. ಅಂದರೆ ನೀವು ಜಮೀನು ತೊಗೊಳ್ಳುವಾಗ ಅವ್ರದ್ದೇನು ಫುಲ್ಲಿ ಅಂದರೆ ಇದೇ ರೀತಿನೇ ಆರ್ಗ್ಯಾನಿಕ್ ಮಾಡ್ತಿದ್ರಾ ಇಲ್ಲ ಅವರು ಫರ್ಟಿಲೈಸರ್ ಇದು ಮಾಡ್ತಾರಾ?
ಇಲ್ಲ, ಅವರು ಒಂದು ಸ್ವಲ್ಪ 1 ಇಯರಿಂದ ಸ್ವಲ್ಪ ಹಾಗೆ ಬಿಟ್ಟಿದ್ರು, ಹಾಗೆ ಪ್ಲೈನ್ ಲ್ಯಾಂಡ್ ಇತ್ತು, ಅದನ್ನು ನಾವು ಫುಲ್ ನಾವೇ ಎಲ್ಲ ಮಾಡಿ ಅದನ್ನೆಲ್ಲ ಮಾಡಿ ಮಾಡಿದ್ವಿ.
ಓಕೆ ಓಕೆ. ಅಂದರೆ ಇವರು ಕೃಷ್ಣಪ್ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಇದು ಮಾಡ್ತಾಯಿದ್ರು ಅವ್ರು.
ಅವ್ರು ಬನ್ನೂರು ಕೃಷ್ಣಪ್ಪ ಅವ್ರ ಮಾರ್ಗದರ್ಶನದಿಂದ ಅವರೇ ಬಂದು ತಿಂಗಳ ತಿಂಗಳ ಬಂದೆಲ್ಲ ನಮಗೆ ಏನಾದ್ರು ನಮ್ಮದು ತಪ್ಪೇನಿದ್ದರೆ ಅದನ್ನೆಲ್ಲ ಸರಿಪಡಿಸಿ ಮಾಡ್ತಾಯಿದ್ದಾರೆ.
ಹಾಂ. ಓಕೆ. ಬರ್ತಾ ಇರ್ತಾರೆ ಅವರು?
ಬರ್ತಾ ಇರ್ತಾರೆ, ತಿಂಗಳಿಗೆ ಒಮ್ಮೆ ಬರ್ತಾರೆ, ಏನೇನಿದ್ರೆ ಹೇಳ್ತಾರೆ.
ಓಕೆ. ಈ ತೆಂಗಿನ ಮರಗಳು ಮೊದಲೇ ಇದ್ವಾ ಸರ್?
ಒಂದು 50 ಮರ ಮೊದಲೇ ಇದ್ದವು, ಮಧ್ಯದಲ್ಲೆಲ್ಲ ನಾವು ಹಾಕಿದ್ದೇವೆ, ನಾಟಿ ಮಾಡಿದ್ದೇವೆ, ಒಂದು 100-150 ಮರ ಮಧ್ಯದಲ್ಲಿ ಹಾಕಿದ್ದೇವೆ.
ಹಾಂ. ಓಕೆ.
ಎಷ್ಟು ದಿನಕ್ಕೆ ಒಂದು ಟೈಮ್ ಕೊಡ್ತೀರಾ ಸರ್ ಜೀವಾಮೃತ?
ಜೀವಾಮೃತ ನಾವು ಒಂದು ತಿಂಗಳಿಗೆ 2 ಸಲ ಕೊಡ್ತಾ ಇದ್ದೇವೆ, 2 ಸಲ.
2 ಸಲ ಕೊಡ್ತಾ ಇದ್ದಾರೆ. ಅದು ಲೇಬರಲ್ಲಿ ಇದು ಮಾಡ್ತಾ ಇದ್ದಾರಲ್ಲ.
ಹೌದು. ಅದ್ರ ಬಿಟ್ಟು ನೀಮಾಸ್ತ್ರ ಅಂದೇಳಿ, ನೀಮಾಸ್ತ್ರ ಒಂದು ಹೊಡಿತಾ ಇದ್ದೇವೆ ತಿಂಗಳಿಗೆ ಒಂದು ಸಲ.
ನೀಮಾಸ್ತ್ರ ಅಂದರೆ ಇದ್ರದ್ದು ಬೇವಿನ ಎಣ್ಣೆ.
ಹಾಂ, ಬೇವಿನ ಎಣ್ಣೆ, ಬೇವು ಸರಿ. ಇದೆಲ್ಲ ಕಾಡು ಗಿಡ, ಕಾಡು ಗಿಡ ಏನು ಇದು ಸಹ ಏನು ಸಾವಯವ, ಇದಕ್ಕೇನು ಬೇರೆ ಏನು ಮೆಡಿಸಿನ್ ಏನು ಹಾಕಲ್ಲ.
ಓಕೆ. ಹಾಂ, ಓಕೆ.
ಎಲ್ಲ ಕಾಡು ಮರ ಇದೆ ತುಂಬ, ಒಂದು 2000 ಸಸಿ ಇದೆ ಇದು.
ಏನಕ್ಕೆ ಸರ್ ಇದು ಈ?
ಇದು ಆ್ಯಕ್ಚುಲಿ ನಮ್ಮ ಮೇಯ್ನ್ ಸಮೀತ್ ಶೆಟ್ಟಿ ಅಂತ ಇನ್ವೆಸ್ಟರ್ ಅವ್ರದ ಫ್ರೆಂಡ್ ಒಬ್ಬರು ಮಾಡ್ತಾ ಇದ್ದಾರೆ, 3 ಎಕರೆ ಜಾಗ ತಗೊಳ್ತಾ ಇದ್ದಾರೆ.
ಓಕೆ.
ಅದಕ್ಕೆಲ್ಲ ಕಾಡು ಮರ.
ಈ ಕಂಬಗಳು ಸರ್?
ಆ ಕಂಬ ಇದು ಆ್ಯಕ್ಚುಲಿ ಇದು ಕರೆಂಟ್ ಕನೆಕ್ಷನ್ ಇದು ಹಾಕ್ಲಿಕ್ಕೆ, ಲೈಟ್ ಹಾಕಲಿಕ್ಕೆ ಮತ್ತು ಕ್ಯಾಮರಾ ಫಿಕ್ಸ್ ಮಾಡೋಣ ಅಂತೇಳಿ ಒಂದು 2-3 ಕ್ಯಾಮರಾ ಹಾಕ್ಬಿಡೋಣ ಅಂತೇಳಿ.
ಕ್ಯಾಮ್ರಾ ಫಿಕ್ಸ್ ಮಾಡೋದಕ್ಕೆ. ಹಾಂ ಸರ್, ಇದು ಮನೆ?
ಇದು ಮನೆ ಲೇಬರಿಗೆ ಮನೆ, ಫ್ಯಾಮಿಲಿ ಇಲ್ಲಿ ಇರ್ತಾರೆ, ಒಂದು ಫ್ಯಾಮಿಲಿ ಇಲ್ಲಿ ಇರ್ತಾರೆ ನೈಟಲ್ಲಿ ಅವರಿಗೆ ಅಂತಂದು.
ಓಕೆ, ಅವ್ರಿಗೆ ಅಂತಲೇ ಇದು ಮನೆ ಮಾಡಿರೋದಾ?
ನಾವೊಂದು ಬೆಂಗಳೂರಿನಿಂದ ಬರಬೇಕಲ್ಲ, ಮತ್ತು ಇಲ್ಲಿ ನೈಟ್ ಯಾರು ಇರಬೇಕಲ್ಲ ಅದಕ್ಕೆ.
ಓಕೆ. ಕೋಳಿ ಶೆಡ್ಡಾ?
ಹಾಂ, ಇದು ಕಡಕ್ನಾಥ್ ಅಂತ ಕೋಳಿ,
ಓಹೋ, ಓಕೆ. ಕಡಕ್ನಾಥ್ ಇದೆ, ನಾರ್ಮಲ್ ನಾಟಿ ಕೋಳಿ ಇದೆ.
ನಾಟಿ ಕೋಳಿ ಇದೆ. ಇಲ್ಲಿ ಒಳಗಡೆ ಮರಿ ಇದು ಮಾಡ್ಲಿಕ್ಕೆ ಇಟ್ಟಿದ್ದೆ. ಒಂದು 1000 ಮರಿ ಇದೆ.
ಹಾಂ,
ಅದೆಲ್ಲ ಒಂದು 200 ಏನೋ ಇದಾಗಿರ್ಬೋದು, ಸಿಕ್ಕಿರ್ಬೋದು, ಒಂದು 800 ಈಗ. ಇದರಲ್ಲಿ 3 ವೆರೈಟಿ ಮೀನಿದೆ, ರೋಹು, ಕಾಟ್ಲ, ಕಾಮನ್ ಕಾರ್ಪ್ ಅಂತೇಳಿ.
ಓಕೆ. ಇದಕ್ಕೆ ಫುಡ್ ಏನು ಕೊಡ್ತಾ ಇದ್ದಾರೆ ಸರ್?
ಈ ಪೆಲೆಟ್ ಫುಡ್ ಹಾಕ್ತಾ ಇದ್ದೆ, ಪೆಲೆಟ್ ಫುಡ್ ಮತ್ತು ಸಗಣಿ ಹಾಕ್ತೇವೆ, ಸಗಣಿ ಪೆಲೆಟ್ ಫುಡ್ ಹಾಕ್ತಾಯಿದ್ದೆ.
ಪೆಲೆಟ್ ಫುಡ್, ಫೀಡು, ಸಗಣಿ ಮತ್ತು ಇದು ಹಾಕ್ತಾರೆ. ಹಾಂ, ಎಷ್ಟು ದಿನ ಆಯ್ತು ಸರ್ ಇದು ಮೀನು ಬಿಟ್ಟು?
ಒಂದು 6-7 ತಿಂಗಳಾಗಿದೆ.
7 ತಿಂಗಳಾಗಿದೆ.
ಆಗಿದೆ ಬಂದು ಒಂದು kg ಅಷ್ಟು ಬಂದಿದೆ.
ಇನ್ನೂ ಏನು? 1 kg.
1 kg ಮೇಲೆ ಬಂದು ಸ್ವಲ್ಪ ಸೇಲ್ ಮಾಡ್ಬೋದು.
ಓಕೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿಲ್ಲ, ಬೇಕಷ್ಟೇ.
ಓಕೆ, 1000 ಫಿಶ್ ಬಿಟ್ಟಿದ್ದಾರೆ ಅದಕ್ಕೆ.
1000 ಫಿಶ್ ಬಿಟ್ಟಿದೆ.
ಓಕೆ, ಅಲ್ಲಿ ಎದುರ್ತು ಅನಿಸುತ್ತೆ ಈಗ.
ಹಾಂ, ಕಾಣ್ತಾ ಇದೆ ನೋಡಿ.
ಅದೇ.
ಕೆಲವೊಮ್ಮೆ ಫುಡ್ ಹಾಕದೆ ಬರ್ತದೆ, ಬೆಳಿಗ್ಗೆ ಆಗದೆ ಬರ್ತದೆ, ಬೆಳಿಗ್ಗೆ ಸಾಯಂಕಾಲ.
ಹಾಂ
ಇಂದ ಬರ್ತದೆ ಇಲ್ಲಿ ಗೊತ್ತಾ, ಆ ಕಡೆ ನೋಡೋಣ.
ಹಾಂ, ಓಕೆ. ಇವತ್ತು ಮಾರ್ನಿಂಗ್ ಕೊಟ್ಟಿದ್ದೀರಾ ಫುಡ್ಡು?
ನಾನು ಬೆಳಿಗ್ಗೆ ಮಾರ್ನಿಂಗ್ ಕೊಟ್ಟಿದ್ದಲ್ಲ,
ಓಕೆ.
ಫುಡ್ ಜಾಸ್ತಿ ಆದರೆ ಬರಲ್ಲ,
ಹಾಂ, ಆಲ್ರೆಡಿ ಅದು ಇದಾಗಿದೆ.
ಕಡಿಮೆ ಇದ್ದಾಗ ಮೇಲ್ಗಡೆ ಬರ್ತದೆ.
ಆಳ ಎಷ್ಟಿದೆ ಸರ್?
ಆಳ ಒಂದು 5 ಫೀಟ್ ಇದೆ, 5 to 6 feet full ಆಳ.
5 ಫೀಟ್ ಆಳ ಇದೆ. ಹಾಂ,
ನೀರೇನೋ 5 ಫೀಟ್ ಇರ್ಬೋದು ಅಷ್ಟೇ.
ಓಕೆ, ಬಿಡಿ ಸರ್, ಸಾಕು.
ಎರಡಿದೆ.
ನಾಟಿ ಹಸು.
ಹ್ಞೂ,
ಈ ಜೀವಾಮೃತಕ್ಕಿದೆ ಸೋರ್ಸ್.
ಇದೆ ಇದೆ. ಇದರಲ್ಲಿ ಗಂಜಲ ಮತ್ತು ಸಗಣಿ.
ಓಕೆ.
ಒಂದೆರಡು ಸ್ಯಾಂಪ್ಲಿಗೆ ಕುರ್ಲಿ ತಂದೆ, ನೋಡೋಣ ಅಂತೇಳಿ.
ಅಂದರೆ ಟ್ರಯಲ್ಲ, ಆಮೇಲೆ ಟ್ರಯಲ್ ನೋಡಿ ಇದು ಮಾಡೋಣ ಅಂತ.
ಹಾಂ, ಟ್ರಯಲ್ ಮಾಡೋಣ.
ಓಕೆ. ಬಿದ್ದು ಬಿದ್ದಿರುತ್ತಂತಂದು ಇಲ್ಲಿ ಸ್ಟೋರ್ ಮಾಡ್ತಾರಲ್ಲ,
ಸರ್, ಹಾಂ, ಅದು ಮಾತ್ರ ತೆಗಿಯೋದಷ್ಟೇ. ಹಾಂ, ಸ್ಟೋರ್ ಮಾಡ್ತೀವಿ.
ಇದು ಮಾಡ್ತಾರಲ್ಲ ಈ ತೆಂಗಿನಕಾಯಿ ಇದು ಮಾಡೋದಕ್ಕೆ ಅಟ್ಟಗಳ ಥರ ಮಾಡ್ತಾರಲ್ಲ.
ಹಾಂ, ಅಟ್ಟ ಅಟ್ಟ ಮಾಡಬೇಕು ಅದು ಇನ್ನೂ ಸ್ವಲ್ಪ ಜಾಸ್ತಿ ಆದಾಗ.
ಹಾಂ,
ಇದು ಆ್ಯಕ್ಚುಲಿ ಕುರಿ ಶೆಡ್ ಅಂತ ಮಾಡಿದ್ದೆ ಆ ಕಡೆದು.
ಕುರಿ ಶೆಡ್ ಈಗ.
ಇದು ಹಸುವಿಗೆ,
ಹಾಂ, ಈ ಕಡೆ ಹಸು, ಈ ಕಡೆ ಕುರಿಗಳಿಗೆ ಅಂತ
ಕುರಿಗೆ ಅಂತ ಮಾಡಿದ್ದು. ಮುಂದೆ ನೋಡೋಣ ಇದು ಹೇಗೆ ಬರ್ತದೆ.
ಫ್ಯೂಚರಲ್ಲಿ. ಈಗ ಸ್ವಲ್ಪ ಟ್ರಯಲ್ ಬಿಟ್ಟು ಆಮೇಲೆ ನೋಡೋಣ ಅಂತನಾ
ಹಾಂ, ನೋಡೋಣ.
ಅಂತ ಹೇಳಿದ್ರೆ ಇದು ಬರಲ್ಲ ಪಪ್ಪಾಯ.
ಪಪ್ಪಾಯ ಅಷ್ಟು ಚೆನ್ನಾಗಿ ಬರಲ್ಲ, ನಾಟಿಯಲ್ಲಿ ಬರುತ್ತೆ ಅಂತ ಹೇಳ್ತಾರೆ.
ಹಾಂ,
ಅದಕ್ಕೆ ಟ್ರೈ ಮಾಡಿದೆ, ಚಿಕ್ಕ ಚಿಕ್ಕ ಗಿಡ ಹಾಕಿದ್ದೆ ನೋಡಿ.
ಓಕೆ. ಅಂದರೆ ಈಗ ಇದನ್ನು ಮಾಡ್ತಾ ಇರೋದು ನಾಟಿನ ಇದು?
ಹಾಂ, ಇದು ಹಾಕಿದ್ದು ಇದು ನಾಟಿ.
ಹಾಂ,
ನಾಟಿಯಲ್ಲಿ ಅಷ್ಟು ವೈರಸ್ ಬರಲ್ಲ ಅಂತ ಹೇಳ್ತಾರೆ,
ಓಕೆ.
ಅದಕ್ಕೆ ನಾಟಿ ಹಾಕಿದ್ದೇವೆ. ಲಿಂಬೆ, ಹಾಂ, ಲಿಂಬೆ ಗಿಡ, ಮಾವಿನ ಗಿಡ,
ಇದು ನಿಮ್ಮದು? ಓಕೆ. ಯಾವ ವೆರೈಟಿ ಸರ್ ಇದು?
ಇದು ಮಾವಿನ ಗಿಡ, ಇದು ಮಲ್ಲಿಕಾಯಿ ಇದೆ.
ಮಲ್ಲಿಕಾ.
ಹಾಂ,
ಆದರೆ ಈಗ ಇದನ್ನು ನಾಟಿ ವೆರೈಟಿ ಬರುತ್ತೆ ಅಂತ ಇದು ಮಾಡ್ತಾ ಇದ್ದೀರಾ?
ನಾಟಿ ವೆರೈಟಿಯಲ್ಲಿ ಬರುತ್ತಂತೆ, ಏನು ವೈರಸ್ ಏನು ಬರಲ್ಲ ಅಂತಾರೆ.
ಹಾಂ,
ನಾಟಿ ಹಾಕಿದ್ದೇವೆ, ಇದನ್ನೆಲ್ಲ ತೆಗೆದೊಂದು ನಾಟಿ ಹಾಕೋಣ ಅಂತೇಳಿ.
ಓಕೆ. ಎಲ್ಲ ತೋಟ ಫುಲ್ಲು ಟ್ರೆಂಚ್ ಮಾಡಿದ್ದೀರಾ?
ಹಾಂ, ಎಲ್ಲ ಟ್ರೆಂಚ್ ಮಧ್ಯ ಮಧ್ಯೆ ಎಲ್ಲ ಟ್ರೆಂಚ್ ಮಾಡಿದ್ದೇವೆ 16 ಅಡಿಗೆ.
ಓಕೆ. ಇದು ಇದ್ರದ್ದು ಮೆಕ್ಕೆಜೋಳದ್ದು ಇತ್ತಂದಿದ್ರಲ್ಲ, ಎಲ್ಲಿಂದ ಇದು?
ಇದು ಇದು ಮೆಕ್ಕೆಜೋಳ ಇಲ್ಲಿ ವೇಸ್ಟ್ ಎಲ್ಲ ಸಿಗುತ್ತಲ್ಲ ಇಲ್ಲಿ, ತಂದೆಲ್ಲ ಜಮಾ ಮಾಡಿದ್ದೇವೆ ಎಲ್ಲ ಹ್ಯೂಮಸ್ ಆಗಲಿಕ್ಕೆ
ಹಾಂ, ಓಕೆ. ಬೇರೆಯವ್ರ ತೋಟಗಳಲ್ಲಿ. ಹಾಂ
ಬೇರೆ ತೋಟದಿಂದ. ಗೋವಾ ಇದೆ ಹಣ್ಣಿನ ಗಿಡದಲ್ಲಿ.
ಹಾಂ. ಎಷ್ಟು ವೆರೈಟಿ ಇದೆ ಸರ್?
ಹಣ್ಣಿನ ಗಿಡನ ಒಂದು 10-12 ವೆರೈಟಿ ಇದೆ, ಎಲ್ಲ ಮಿಕ್ಸ್ ಮಿಕ್ಸ್ ಇದೆ, ಎಲ್ಲ ಕಡೆ ಇದೆ, ಎಲ್ಲ ಕಡೆ ಮಧ್ಯ ಮಧ್ಯೆ ಹಾಕಿದ್ದೇವೆ.
ಹಾಂ, ಎಲ್ಲ ಕಡೆನೂ ಇದು ಮಾಡಿದ್ದೀರಾ. ಓಕೆ.
ಗೋವಾ, ಬಟರ್ ಫ್ರೂಟ್,
ಹಾಂ, ಈ ನೈಟ್ರೋಜನ್ ಫಿಕ್ಸೇಷನ್ಗೆ ಇದು ಮಾಡಿದ್ದೀರಲ್ಲ, ಅದು ನುಗ್ಗೆ, ಅದು ಪ್ಲಸ್ಸು ಗ್ಲಸಿಡಿಯಾ ಮಾಡಿದ್ದೀರ, ಎಲ್ಲ ಹೊದಿಕೆ ಮಾಡ್ಬೋದಾಗಿತ್ತಲ್ಲ.
ಹಾಂ, ನುಗ್ಗೆ, ಹಾಂ, ಅದು ಮಲ್ಚ್, ಹಾಂ, ಸಿಡಿಯ ನೆಕ್ಸ್ಟ್ ಮಾಡೋಣ ಅಂತೇಳಿ. ಇದು ಆ್ಯಕ್ಚುಲಿ ನಾವು ಇದು ಮಾಡಿದ್ದು ಸುರುಳಿ ಎಲ್ಲ ಫುಲ್ ಮಾಡಿದ್ದೇವಲ್ಲ ನೈಟ್ರೋಜನ್ ಸಿಕ್ಸ್.
ಹಾಂ, ಓಕೆ. ಹುರುಳಿ ಮತ್ತು ಅಲಸಂದೆ ಹಾಕಿದ್ದೀರಾ?
ಅಲಸಂದೆನೂ ಇದೆ, ಅಲಸಂದೆ ಎಲ್ಲ ಸ್ವಲ್ಪ ಕಮ್ಮಿ ಹಾಕಿದ್ದೆ.
ಹಾಂ, ಹೀಗೆ ಬಿಟ್ಬಿಡೋದನ್ನು?
ಹೀಗೆ ಬಿಟ್ಬಿಡೋದು ಅಷ್ಟೇ, ನಾವು ಕಟಾವು ಏನೂ ಮಾಡಲ್ಲ ಅದು.
ಓಕೆ. ಅದ್ರ ಬೀಜ ಅಲ್ಲೇ ಆಗಿ ಹೇಗೇನು ರೀಸೈಕಲ್
ಅಲ್ಲೇ ಹುಡ್ತಾ ಇದೆ. ಒಂದು ವರ್ಷದಿಂದ ಅದೇ ರೀಕಸಿ ಸೆಟ್ಲ್ ಆಗ್ತಾಯಿದೆ.
ಆಗ್ತಾ ಇರತ್ತೆ. ಓಕೆ.
ನೆಲ್ಲಿ ಗಿಡ ಇದೆ
ಬೆಟ್ಟದಲ್ಲಿ.
ಬೆಟ್ಟದ ನೆಲ್ಲಿ.
ಓಕೆ, ಇದು ನಾಟಿನಾ?
ಹಾಂ, ಇದನ್ನು ಹಾಕಿ ಸ್ವಲ್ಪ ಇದಾಗಿದೆ.
ಬಟ್ ಅಲ್ಲಿ ವೈರಸ್ ಅಟ್ಯಾಕ್ ಆಗ್ತಾದೆ. ಹಾಂ, ವೈರಸ್ ಅಟ್ಯಾಕ್ ಆಗ್ತಾಯಿದೆ. ಮೇ ಬಿ ಆಲ್ರೆಡಿ ಇರೋ ಪಪ್ಪಾಯಿಂದ ಅದು ಆಗ್ತಾ ಇರ್ಬೋದು.
ಹಾಂ,
ಓಕೆ,
ಈ ಕಡೆ ಒಂದು
ಎಲ್ಲ ಫುಲ್ ಒದಿಕೆ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ.
ಇದೆ, ಮಧ್ಯ ಮಧ್ಯ ಒಂದು ಗೋವಾ ಗಿಡ ಇದೆ,
ಓಕೆ,
ಸಪೋಟ ಇದೆ, ಚಿಕ್ಕು ಗಿಡ ಅಲ್ಲಿ ಸಪೋಟ.
ಇದು ಯಾವ ತೊಗರಿ ಸರ್? ಇದು
ಹಾಂ, ಇದು ತೊಗರಿ ಗಿಡ ಅಲ್ಲೇ ಅದು ಬಿದ್ದೊಟ್ಟಿರ್ತದೆ ಅಷ್ಟೇ.
ಬಿದ್ದು ಹುಟ್ಟಿರೋದಾ?
ಹಾಂ, ಅದೆಲ್ಲ ಎಷ್ಟಾಗಿದೆ ನೋಡಿ.
ಹೌದು,
ಹಾಂ, ಏನು ಹಾಕಲಿ, ಎಷ್ಟು ಚೆನ್ನಾಗಿ ಬಂದಿದೆ.
ನೀವು ಅದನ್ನು ತಗೊಂಡು ಇಲ್ಲ ಎಲ್ಲ ಹಾಗೆ ಹೋದ್ರಿ ಮತ್ತೆ ಹುಟ್ಟೋಕೆ
ಹಾಂ ಹಾಂ, ಅದೆಲ್ಲ ಹುಟ್ಟುತ್ತೆ.
ಬೈಸೈಕಲ್.
ಹ್ಞೂ.
Damn.